ರಾಜಧಾನಿ ಬೆಂಗಳೂರಿನಲ್ಲಿ ದಿನದಿಂದ ದಿನಕ್ಕೆ ಐಷಾರಾಮಿ ಕಾರುಗಳನ್ನು ಖರೀದಿ ಮಾಡುವಂಥವರ ಸಂಖ್ಯೆ ಹೆಚ್ಚಳ ಆಗ್ತಿದೆ. ಇದೇ ರೀತಿಯಲ್ಲಿ ಐಷಾರಾಮಿ ಕಾರುಗಳನ್ನು ಕಡಿಮೆ ಬೆಲೆಯನ್ನು ತೋರಿಸಿ ಕೂಡ ಕಾರುಗಳನ್ನು ಓಡಿಸುವಂಥವರ ಸಂಖ್ಯೆ ಕೂಡ ಹೆಚ್ಚಾಗ್ತಿರುವಂಥದ್ದು. ಈ ನಿಟ್ಟಿನಲ್ಲಿ ಲ್ಯಾಂಬೋರ್ಗಿನಿಯ Huracan ಅನ್ನುವಂತಹ ಒಂದು ಐಷಾರಾಮಿ ಕಾರನ್ನ ಈಗಾಗಲೇ ಕೂಡ ಸಾರಿಗೆ ಇಲಾಖೆಯ ಅಧಿಕಾರಿಗಳು ಸೀಸ್ ಮಾಡಲಿಕ್ಕೆ ಮುಂದಾಗಿದ್ದಾರೆ. ಸದ್ಯ ನಾನೀಗ ಕಾರನ್ನು ಕೂಡ ತೋರಿಸ್ತಾ ಇದ್ದೀನಿ. ಈ ಒಂದು ಲ್ಯಾಂಬೋರ್ಗಿನಿ ಕಂಪನಿಯ Huracan ಅನ್ನುವಂತಹ ಒಂದು ಕಾರು 3 ಕೋಟಿ 50 ಲಕ್ಷ ಬೆಲೆ ಬಾಳುವಂತಹ ಈ ಕಾರನ್ನು 3 ಕೋಟಿ ಅನ್ನುವಂತಹ ಒಂದು ಮಾಹಿತಿಯನ್ನು ನೀಡಿ 2022ರಲ್ಲಿ ಹರ್ಷ ಅನ್ನುವಂಥ ಒಂದು ಖಾಸಗಿ ಕಂಪನಿ ಖರೀದಿ ಮಾಡಿತ್ತು. ಅದಾದ ಮೇಲೆ ತೆಲಂಗಾಣದಲ್ಲಿ ನಾನು ತಾತ್ಕಾಲಿಕವಾಗಿ ರಿಜಿಸ್ಟ್ರೇಷನ್ನ ಮಾಡಿಸ್ಕೊಳ್ತೀನಿ ಅಂತೇಳಿ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ಈ ಕಾರನ್ನು ತಾತ್ಕಾಲಿಕವಾಗಿ ಟೆಂಪ್ರರಿ ನಂಬರ್ನ ಕೂಡ ತೆಗೆದುಕೊಂಡು ಹೋಗಿರ್ತಾರೆ. ಆದರೆ ಟೆಂಪ್ರರಿ ನಂಬರ್ನ ತೆಗೆದುಕೊಂಡು ಹೋದಂಥವ್ರು 3 ವರ್ಷ ಆದರೂ ಕೂಡ ಪರ್ಮನೆಂಟ್ ನಂಬರ್ನ ತೆಗೆದುಕೊಳ್ಳಿಕ್ಕೆ ಮುಂದಾಗಿರೋದಿಲ್ಲ. ಅದಾದ ನಂತರದಲ್ಲಿ H1 ಅನ್ನುವಂತಹ ಒಂದು ಕಾರ್ ಕಂಪನಿಗೆ ಈ ಕಾರನ್ನು ಸೇಲ್ ಮಾಡಿರ್ತಾರೆ. ಆ ಕಾರಿನ ಮಾಲೀಕ ಈ ಒಂದು ಕಾರಿಗೆ ನಕಲಿ ದಾಖಲೆಗಳನ್ನು ಸೃಷ್ಟಿಸಿ, ಅಂದರೆ ಇವನೇ ಮೊದಲ ಓನರ್ ಅನ್ನುವಂಥ ರೀತಿಯಲ್ಲಿ ದಾಖಲೆಗಳನ್ನು ಸೃಷ್ಟಿಸಿ ಈ ಕಾರನ್ನು ಓಡಿಸ್ಲಿಕ್ಕೆ ಮುಂದಾಗ್ತಾನೆ. ಈ ವಿಚಾರ ತಿಳಿದಂತಹ ಸಾರಿಗೆ ಇಲಾಖೆಯ ಅಧಿಕಾರಿಗಳು ಈಗ ಈ ಕಾರನ್ನು ಸೀಸ್ ಮಾಡಲಿಕ್ಕೆ ಮುಂದಾಗಿದ್ದಾರೆ. ನನ್ನ ಜೊತೆಯಲ್ಲಿ ಸಾರಿಗೆ ಇಲಾಖೆಯ ಅಧಿಕಾರಿಗಳು ಕೂಡ ಇದ್ದಾರೆ. ಸರ್, ಈಗಾಗಲೇ ಈ ಕಾರನ್ನು ಸೀಸ್ ಮಾಡ್ಲಿಕ್ಕೆ ಮುಂದಾಗಿದ್ರೆ ಅವರು ಕಾರನ್ನು ಡೋರ್ ಬೀಗ ಕೂಡ ಹಾಕಿದ್ರು.
ಅವರು ಲಾಕಿ ಮಾಡ್ಕೊಂಡು ಹೋಗಿದ್ದಾರೆ. ಈ ಏನು ಪರಿಸ್ಥಿತಿನಲ್ಲಿ ನಾವು ಅದನ್ನು ಫೋರ್ಸಬಲಿ ನಾವು ಅದನ್ನು ತೆಗೆಸಿ ನಾವು ನಮ್ಮ ವಾಹನನ ನಾವು ಮುತ್ಕೋಲಾಗೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ, ಮುತ್ಕೋಲು ಮಾಡ್ಕೋತಾ ಇದ್ದೀವಿ.
ಅಂದರೆ ಸರ್, ಇವರು ಏನು ಕಾರಣದಿಂದ ಈ ಕಾರ್ ಸೀಸ್ ಮಾಡ್ತಿದ್ರು?
ಫೇಕ್ ರಿಜಿಸ್ಟ್ರೇಷನ್ ಡಾಕ್ಯುಮೆಂಟ್ಸ್ ಪ್ರೊಡ್ಯೂಸ್ ಮಾಡಿದ್ದಾರೆ. ಹರ್ಷ ಅನ್ನೋರು ಹೆಸರಿನಲ್ಲಿ ಆಗಬೇಕಾಗಿದ್ದ ಗಾಡಿನ ಇವಾಗ H1 cars decor cars ಅನ್ನೋರ ಹೆಸರಿನಲ್ಲಿ ಆಗಿದೆ. ಹಾಗಾಗಿ ಅದು ನಕಲು ದಾಖಲಾತಿಗಳನ್ನು ಕೊಟ್ಟಿದ್ದಾರೆ, ಟ್ಯಾಂಪರ್ಡ್ ದಾಖಲಾತಿಗಳು.
ಸರ್, ತಾವು ಕೂಡ ಲಾಸ್ಟ್ ಟೈಮ್ ಈ ಕಾರನ್ನ ಸೀಸ್ ಮಾಡಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಈ ಕಾರು ಸಿಕ್ಕಿರಲಿಲ್ಲ. ಮತ್ತು ಸಾಕಷ್ಟು ಅಂದರೆ ನಿಮ್ಮ ಅಧಿಕಾರಿಗೆ ಕೂಡ ಹಾರ್ಟ್ ಅಂದರೆ ಎದೆ ನೋವು ಅನ್ನುವಂಥ ಒಂದು ಸುಳ್ಳನ್ನು ಹೇಳಿ ಕಾರನ್ನು ತಪ್ಪಿಸ್ಕೊಂಡು ಹೋಗಿದ್ರು. ಈ ಕಾರ್ ಯಾರ ಹೆಸರಲ್ಲಿ ರಿಜಿಸ್ಟ್ರೇಷನ್ ಆಗಿತ್ತು, ಏನೇನು ಅಕ್ರಮ ಮಾಡಿದ್ದಾರೆ ಸರ್ ಇವರು?
ಸರ್, ಈ ವೆಹಿಕಲ್ಲು ಆ್ಯಕ್ಚುಲಿ 2022 ಅಲ್ಲಿ ಹರ್ಷ ಇನ್ಫ್ರಾ ಕನ್ಸ್ಟ್ರಕ್ಷನ್ ಪ್ರೈವೇಟ್ ಲಿಮಿಟೆಡ್, ತೆಲಂಗಾಣ ಅವ್ರ ಹೆಸರಲ್ಲಿ ಪರ್ಚೇಸ್ ಮಾಡ್ತಾರೆ ಲ್ಯಾಂಬೋರ್ಗಿನಿ ಬೆಂಗಳೂರಿಂದ. ತದನಂತರ ಅವರು ಎಲೆಕ್ಟ್ರಾನಿಕ್ ಸಿಟಿ RTO temporary registration ತೊಗೊಂಡು ಅದನ್ನು ತೆಲಂಗಾಣಲ್ಲಿ ರಿಜಿಸ್ಟರ್ ಮಾಡ್ತೀನಿ ಪರ್ಮನೆಂಟಾಗಿ ಅಂತ ಪರ್ಮಿಷನ್ ತೊಗೊತಾರೆ. ಅದಾದಮೇಲೆ ಹರ್ಷ ಅವರು ಅದನ್ನು ಯಾವುದೇ ರೀತಿ ರಿಜಿಸ್ಟ್ರೇಷನ್ ಮಾಡೋದಕ್ಕೆ ಪ್ರಯತ್ನ ಮಾಡೋದಿಲ್ಲ. 3 ವರ್ಷ ಆಗುತ್ತೆ. ಅದಾದ ನಂತರ ಅವರು ರಿಜಿಸ್ಟ್ರೇಷನ್ ಮಾಡ್ದಲೇ ಈ H1 car care ಅನ್ನೋ ಕಂಪ್ನಿ, ಬೆಂಗಳೂರು ಸಹಕಾರ ನಗರದಲ್ಲಿರುವ ಕಂಪ್ನಿಯವರಿಗೆ ಮಾರಾಟ ಮಾಡ್ತಾರೆ. ಮಾರಾಟ ಮಾಡಿದ ನಂತರ ಈ ಅಖಿಲ್ ಯಾದವನ್ನು ಯಾರು ಈ ಕಾರ್ ಮಾಲೀಕ ಓಡಾಡಿಸಿದ್ದಾರೆ, ಅವರು ವಾಹನದ ಮೊದಲನೇ ಮಾಲೀಕನಾಗಿ ಒಂದು ದೃಷ್ಟಿಯಿಂದ ಅವರು ವೆಹಿಕಲ್ ಟ್ಯಾಕ್ಸ್ ಇನ್ವಾಯ್ಸ್ದು ಮತ್ತು ಸೇಲ್ ಸರ್ಟಿಫಿಕೇಟ್ ಮತ್ತು ಇನ್ಶೂರೆನ್ಸ್ ಸರ್ಟಿಫಿಕೇಟ್ನ ತಿದ್ದುಪಡಿ ಮಾಡಿ ನಮ್ಮ RTO ಕಸ್ತೂರಿ ನಗರಿಗೆ ಡಾಕ್ಯುಮೆಂಟ್ಸ್ನ ಹಾಜರುಪಡಿಸಿ ತಾನೇ ಈ ಲ್ಯಾಂಬೋರ್ಗಿ ಕಾರನ್ನು ಲ್ಯಾಂಬೋರ್ಗಿನಿ ಶೋರೂಮಿನಿಂದ ಪರ್ಚೇಸ್ ಮಾಡಿದ್ದೀನಿ ಅಂತ ತಿಳಿಸಿ ನಮ್ಮ RTO ಕಚೇರಿಗೂ ಮೋಸ ಮಾಡಿ ಈ ವಾಹನವನ್ನು ನೋಂದಣಿ ಮಾಡಿಸ್ಕೊತಾರೆ. ಅದಾದಮೇಲೆ ನಮಗಿದು ಕಂಪ್ಲೇಂಟ್ ಬರೋದು. ಇನ್ನು ಮುಂದಿನ ನೀವು ನೋಡ್ತಾ ಇದ್ದೀರಾ ಏನೇನು ಆಗಿದೆ ಅಂತ ನಿಮಗೆ ಸಾಕಷ್ಟು ಎವಿಡೆನ್ಸ್ ನಾವು ಕೊಟ್ಟಿದ್ದೀವಿ.
ಇದರಿಂದ ಸಾರಿಗೆ ಇಲಾಖೆ ಎಷ್ಟು ವಂಚನೆ ಆಗಿದೆ ಸರ್?
ಸರ್, ಇದರಿಂದ ನಮಗೆ ಆಲ್ಮೋಸ್ಟ್ ಒಂದು 37 ಲಕ್ಷ ಅಷ್ಟು ತೆರಿಗೆ ವಂಚನೆ ಆಗಿದೆ ನಮಗೆ. ಅದ್ರ ಮೇಲೆ ಸಾಕಷ್ಟು ಇನ್ನೂ ಮುಂದಿನ ಕ್ರಮ ವಹಿಸಬೇಕು ನಮ್ಮ.
ಈಗಾಗಲೇ ಕೂಡ ಈ ಕಾರಿನ ಮಾಲೀಕರ ಮೇಲೆ FIR ಕೂಡ ಫೈಲ್ ಆಗಿತ್ತು. ಈ ಕಾರನ್ನು ಏನು ಮಾಡ್ತೀರಾ ಸರ್ ಈಗ ಸದ್ಯ?
ಸರ್, ಇವಾಗ ನಾವು ಈ ಕಾರನ್ನ ಯಲಹಂಕ ನ್ಯೂ ಟೌನ್ ಪೊಲೀಸ್ ಸ್ಟೇಷನ್ಗೆ ಮುಟ್ಗೋಲು ಮಾಡ್ಕೊತೀವಿ. ಅದಾಗಿ ನಂತರ ನೋಟಿಸು ಕೊಡಬೇಕು ನಾವು. ಆ ನೋಟಿಸ್ ರೆಡಿ ಮಾಡ್ತೀವಿ ಒಂದ್ಸರಿ ಮುಟ್ಟುಗೋಲು ಹಾಕೊಂಡ ನಂತರ. ಆಮೇಲೆ ನಾವು ಪ್ರೊಸೀಜರ್ಸ್ ನಾವು ಸ್ಟಾರ್ಟ್ ಮಾಡ್ತೀವಿ. ನೋಟಿಸ್ಗಳು ಕೊಡಬೇಕಾಗತ್ತೆ, ಹರ್ಷ ಅವರಿಗೂ ನೋಟಿಸ್ ಕೊಡಬೇಕಾಗತ್ತೆ. ಮತ್ತು ಅಖಿಲ್ ಯಾದವನ ಕಾರ್ ಮಾಲೀಕ, ಬಟ್ ಅದು H1 car ಕೆನಲ್ಲಿ ಅವರ ಬೇರೆ ಯಾರೋ ಹೆಸರಲ್ಲಿ ಡೈರೆಕ್ಟ್ ಪ್ರೊಪ್ರೈಟರ್ ಅವರು, ಅವರಿಗೆ ನೋಟಿಸ್ ಕೊಡ್ತೀವಿ. ಅವ್ರು ಏನು ಉತ್ತರ ಅವ್ರು ಕೊಡ್ತಾರೆ ನಾವು ನೋಡಬೇಕು. ಅದಾಗಿದ ನಂತರ ನಾವು ಇದು ಏನು ಇನ್ವೆಸ್ಟಿಗೇಷನ್ನ ನಾವು RTO ಅಧಿಕಾರಿಗಳ ಕಸ್ತೂರಿ ನಗರಕ್ಕೆ ನಾವು ಇನ್ಫಾರ್ಮೇಷನ್ನ ಪಾಸ್ ಮಾಡ್ತೀವಿ.
ಈಗ ಮೊದಲ ಮಾಲೀಕನಾಗಿದ್ದಂತಹ ಹರ್ಷ ಕಂಪನಿಗೂ ಮತ್ತು ತಿರ್ಗಾ ಈತನ ಇಬ್ಬರ ಮೇಲೂ ಕೂಡ ಈಗ ಕ್ರಮ ಆಗತ್ತೆ ಸರ್?
ಹೌದು, ನಾವು FIR register ಮಾಡಿದ್ವಿ ನಿನ್ನೆ ರಾತ್ರಿ. H1 ಅವ್ರ ಮೇಲೆ A1 ಅಂತ ಮಾಡಿ, ಹರ್ಷಗೆ A2 ಅಂತ ಮಾಡಿದ್ವಿ. ಈಗ ರಾಮಮೂರ್ತಿ ನಗರ ಪೊಲೀಸ್ ಸ್ಟೇಷನ್ಗೆ ಅವರು ಟ್ರಾನ್ಸ್ಫರ್ ತೊಗೊಂಡಿದ್ದಾರೆ. ತದನಂತರ ನೋಡಬೇಕು ಈಗ ಇನ್ವೆಸ್ಟಿಗೇಷನ್ ಯಾವ ರೀತಿ ಪೊಲೀಸವರು ಮಾಡ್ತಾರೆ. ಅದಕ್ಕೆ ನೋಟಿಸ್ ನಮಗೂ ಕೊಡ್ತಾರೆ. ಅದು ಸಾಕಷ್ಟು ದಾಖಲಾತಿಗಳು ನಾವು ಪ್ರೊವೈಡ್ ಮಾಡಬೇಕಾಗತ್ತೆ. ಅದನ್ನು ನಾನು ಕೊಡ್ತೀನಿ ನಾನು.
ಅಂದ್ರೆ ಇವಿಷ್ಟು ಕೂಡ RTO ಅಧಿಕಾರಿಗಳ ಮಾತು. ಕ್ಯಾಮ್ರಾ ಪರ್ಸನ್ ಮುತ್ತು ಜೊತೆ ಕಿರಣ್ ಸೂರ್ಯ, TV9 Bengaluru.